ಅಂಬಿ ವಿಷ್ಣು ಶೂಟಿಂಗ್ ಇದ್ದರೆ ಅವರು ಬರ್ತಾರೆ. ಬರುವಾಗೆಲ್ಲ ಆ ಒಂದು ಪ್ರೀತಿಯನ್ನು, ಅದರಲ್ಲಿ ಒಂದು ಈಗೋ, ನಾನು ಯಾಕೆ ಹಂಗೆ ಹೋಗಬೇಕು, ನಾನು ಇಷ್ಟು ಪಿಕ್ಚರ್ಸ್ ಹಿಟ್ಟು ಕೊಟ್ಟಿದ್ದೀನಿ, ನಾನು ಯಾ ಅವರು ಯಾಕೆ ಇಲ್ಲಿ, ಅದೇನು ಇರಲಿಲ್ಲ.
ಹೌದು.
ಈಗ ಅದು ಸ್ವಲ್ಪ ಇದೆ. ಯಾರನ್ನು ಮೀಟ್ ಮಾಡೋದೂ ಇಲ್ಲ.
ಸೊ ಒನ್ ಟೈಮ್ನಲ್ಲಿ ಎ ವಿ ಎಂ ಸ್ಟುಡಿಯೋಸಲ್ಲಿ ಇಪ್ಪತ್ತೆರಡು ಫ್ಲೋರ್ ಇತ್ತು.
I ಹೌದು,
ಅಲ್ಲಿ ಎಲ್ಲ ಭಾಷೆ ಶೂಟಿಂಗ್ಗಳು ನಡೆಯೋದು. ಎಲ್ಲರೂ ಎಲ್ಲ ಭಾಷೆ ಹೀರೋಸು, ಎಲ್ಲ ಸ್ಟಾರ್ಸು ಎಲ್ಲ ಮಾತಾಡ್ಸ್ಕೊಂಡು ಬಂದು ಇದು ಮಾಡ್ತಾರೆ.
ಗೊತ್ತು. ಕೆಲವು ಟೈಮಲ್ಲಿ ಊಟನೇ ಪಕ್ಕದ ಫ್ಲೋರ್ನಲ್ಲೇ.
ಖಂಡಿತವಾಗ್ಲು ಖಂಡಿತವಾಗ್ಲು.
ಹೌದು, ಅದೆಲ್ಲ ಇತ್ತು.
ಹ್ಞೂ
ನನ್ನ ಒಂದು ಫ್ಲೋರ್ನಲ್ಲಿ ತಮಿಳ್ ಫಿಲ್ಮ್ ಶೂಟಿಂಗ್ ನಡೀತಾ ಇತ್ತು, ಇನ್ನೊಂದು ತೆಲುಗು, ಇಲ್ಲಾಂದ್ರೆ ಕನ್ನಡ.
ಹ್ಞೂ
ನಾನು ಬೇಟೆ ಶೂಟಿಂಗ್ ಟೈಮ್ನಲ್ಲಿ ಗೋವಿಂದ ಅವರು ಹತ್ತು ಇಂಟು ಸಾಂಗ್ ಮಾಡುವಾಗ ಗೋವಿಂದ ಅವರ ಲೊಕೇಶನ್ಗೆ ಬಂದರು.
ಹ್ಞೂ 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 ಹ್ಞೂ
ಸೋಮಶೇಖರ್ ಸರ್ ಅವರು ಗೋವಿಂದ ಎಲ್ಲ ಬಂದಿದ್ದಾರೆ, ಆ ಗೆಸ್ಟ್ ಅಪಿಯರೆನ್ಸ್ ಸಾಂಗ್ ನಾನು ಮಾಡ್ತೀನಿ ಅಂತೆಲ್ಲ ಹೇಳಿಬಿಟ್ಟು ಹೋಗೋದು. ಸೊ ಆ ಥರ ಒಂದು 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 ಈ ಥರ ಒಂದು ರಿಲೇಷನ್ ಇಲ್ಲ ಇಲ್ಲ.
ಕ್ಲೋಸ್ನೆಸ್ ಇಲ್ಲ, ಕ್ಲೋಸ್ನೆಸ್ ಇಲ್ಲ ಇಂಡಸ್ಟ್ರಿನಲ್ಲಿ, ಕ್ಲೋಸ್ನೆಸ್ ಇಲ್ಲ.
ಹೌದು ಹೌದು ಹೌದು,
ಬಟ್ ಕನ್ನಡಕ್ಕೆ ತುಂಬ ಗ್ಯಾಪ್ ಆಯಿತು ಅಂತ ಅನ್ನಿಸ್ತಿಲ್ವಾ ತಾವು?
ತುಂಬ ಗ್ಯಾಪ್ ಆಯಿತು. ನಾನು
ಹ್ಞೂ
ಮದುವೆಯಾಗಿ ಹೋಗಿ ಗ್ಯಾಪ್ ಬಂದಮೇಲೆ ಫಸ್ಟ್ ಮಾಡಿದ್ದು ಸಿಂಹದ ಮರಿ, ಆಮೇಲೆ ಜನ್ಮದಾದ ಮಾಡಿದ್ದೀನಿ, ಸದ್ದಾಮ್ ಹುಸೇನ್ ಮಾಡಿದ್ದೀನಿ, ಆಮೇಲೆ ನಂದಿ ಮಾಡಿದ್ದೀನಿ.
ಸಿಂಹದ ಮರಿ, ಓಕೆ.
ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ, ನನ್ನನ್ನು ಕರೆಯೋದಿಲ್ಲ.
ಹ್ಞೂ
ನಾನು ಇಂಡಿಯಾನಲ್ಲಿ ಇಲ್ಲ ಅಂತ ಎಲ್ಲರೂ ಇದಾರ ಇರ್ಬೋದು.
ಭಾವನೆಗಳು ಇತ್ತು, ಇಲ್ಲ ಇರ್ಬೋದು ಇರ್ಬೋದು.
ಸೊ ನಾನು ಮದ್ರಾಸ್ನಲ್ಲೇ ಇರೋದು.
ಹ್ಞೂ ಹ್ಞೂ ಹ್ಞೂ
ನಾನು ಸನ್ ಟಿ ವಿಗೆ ಒಂದು ಸೀರಿಯಲ್ ಮಾಡ್ತಾ ಇದ್ದೀನಿ, ಇ ಟಿ ವಿಗೆ ಒಂದು ಸೀರಿಯಲ್ ಮಾಡ್ತಾ ಇದ್ದೀನಿ, ಮಲಯಾಳಂ ಶೋಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ವರ್ಕ್ ಮಾಡಬೇಕು ಅಂತ ಆಸೆ ಇದೆ, ಬಟ್ ಯಾಕೆಂದರೆ ನಾನು ಎಲ್ಲಿದ್ದೀನಿ ಅಂತ ಒಂದು ಕನ್ಫ್ಯೂಷನ್ ಇದೆ ಅಂತ ಕಾಣುತ್ತೆ.
ಕನ್ಫ್ಯೂಷನ್ ಇರಬೇಕು ಇರಬೇಕು
ಅದಕ್ಕೆ
ಟೂ
ಇರಬೇಕು.
ಇರಬೇಕು, ಅದಕ್ಕೆ
ತೌಸಂಡ್ ಇಂದ ನೀವು ಆ್ಯಕ್ಟ್ ಮಾಡಿಲ್ಲ.
Almost twenty three twenty four years ಆಗೋಯ್ತು ಅನಿಸುತ್ತೆ.
ಹೌದು ಆಯಿತು. ಅದು ಫೀಲ್ ಆಗ್ತಾ ಇದೆ, ಯಾಕೆ ಅಷ್ಟು ಗ್ಯಾಪ್ ಬಂತು ಅಂತ ನನಗೆ ಫೀಲ್ ಆಗ್ತಾ ಇದೆ.
ನಾನು ಇತ್ತೀಚಿನ ದಿನಗಳಲ್ಲಿ ಒಂದು ವೆಬ್ ಸೀರೀಸ್ ಮಾತ್ರ ನೋಡಿದೆ. ನೀವು ತಾವು ಶ್ರೀನಾಥ್ ಸರ್ ಜೊತೆನಲ್ಲಿ ಮತ್ತು ರವಿಚಂದ್ರನ್ ಅವ್ರ ಮಗ ಆ್ಯಕ್ಟ್ ಮಾಡಿದ್ದು ಒಂದು ವೆಬ್ ಸೀರೀನಲ್ಲಿ.
ಅವರು ಶ್ರೀನಾಥ್ ಅವ್ರ ಜೊತೆ ವರ್ಕ್ ಮಾಡಿದ್ದು, ಹೌದು, ಮಗ. ಅಯ್ಯೋ ರವಿ ರವಿಚಂದ್ರನ್ ಹಂಗೆ ರವಿ ಜೊತೆ ವರ್ಕ್ ಮಾಡೋ ಥರ ನೋಡಿದ್ರೆ ಅಸಂಭವ ಶೂಟಿಂಗ್ನಲ್ಲಿದ್ದ ರವಿ ಹಂಗೆ ಕಾರ್ಬನ್ ಕಾಪಿ.
ಸೊ ಹ್ಞೂ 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 ಹ್ಞೂ
ಅಪ್ಪ ವಿಕ್ಕಿ ರವಿ ಮಾತಾಡೋ ಥರನೇ ಇದೆ ಅಂತ ನಾನು. ಒಳ್ಳೆ ಹುಡುಗ, very nice kid, very nice kid.
so Ravichandran sir ಜೊತೆಲಿ ಒಂದೇ ಸಿನಿಮಾ ಅನಿಸುತ್ತೆ ತಾವು ಹೀ
ಇಲ್ಲ, ಅವರು ಫಸ್ಟ್ ಫಿಲ್ಮ್ ನಾನು ತಾನೇ ಹೀರೋಯಿನ್, ಅಸಂಭವ.
ಅಸಂಭವ, ಅದೇನೆ ಒಂದೇ ಸಿನಿಮಾ ಹೀರೋ.
ಹೌದು, ನಾನೇ ರಾಜ.
ಹಾಂ ಓಕೆ ಓಕೆ.
ಆಮೇಲೆ ಚಕ್ರವ್ಯೂಹದಲ್ಲಿ ಮಾಡಿದ್ದು, ಬಟ್ ಕಾಂಬಿನೇಷನ್ ಇರಲಿಲ್ಲ, ಕಾಂಬಿನೇಷನ್ ಇರಲಿಲ್ಲ.
ಕಾಂಬಿನೇಷನ್ ಇಲ್ಲ ಕಾಂಬಿ ಸೊ ನನಗೆ ಈಗ ಗ್ಯಾಪ್ಗೆ ಬರ್ತಿದ್ದೆ. ನಮ್ಮ ತಂದೆಯವ್ರ ಜೊತೆಲಿ ಒಂದೇ ಸಿನಿಮಾ ತಾವು ಆ್ಯಕ್ಟ್ ಮಾಡಿರೋದು, ಅವಳ ಹೆಜ್ಜೆನ ಅವಳ ನೆರಳುನೋ ಯಾವುದೋ ಒಂದು ಅವಳ ನೆರಳು ಪಿಕ್ಚರ್ನಲ್ಲಿ ಆ್ಯಕ್ಟ್ ಅವ್ರು ಅದ್ರಲ್ಲಿ ಆ್ಯಕ್ಟ್ ಮಾಡಿದರು.
ಹಾಂ, ಅವಳ ನೆರಳು, ಅವಳ ನೆರಳು ಅದು Location Chikmagalur, Chikmagalur.
Chikmagalur, correct madam, Correct. ನಾನು ಆ್ಯಕ್ಟ್ ಮಾಡಿಲ್ಲ ಅಂದ್ಕೊಂಡಿದ್ದೆ.
ಮೇಡಮ್, ಈಗ ಕನ್ನಡ ಇಂಡಸ್ಟ್ರಿ ನಿಮ್ಮನ್ನು ಮರಿತಾ ಇಲ್ಲ, ನೀವು ಕನ್ನಡ ಮರ್ತರು.
ಆ ಥರ ನೀವು ಕೇಳಬಾರ್ದು, ಅಯ್ಯೋ ಆಗಲ್ಲ ಅದು ಯಾವತ್ತು.
ಇಪ್ಪತ್ತ್ಮೂರು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು ಬಿಟ್ಟು ಲಾಸ್ಟ್.
ಹೌದು, ಅಯ್ಯೋ ನನ್ನ ನನ್ನ ಕನ್ನಡ ಫೀಲ್ಡನ್ನು ನಾನು ಯಾವತ್ತೂ ಮರೆಯಲ್ಲ. ಆ ಒಂದು ಡೈಲಾಗ್, ತಮಿಳ್ ಡೈಲಾಗ್ ಕೂಡ ನನಗೆ ಜ್ಞಾಪಕ ಇಲ್ಲ, ಮಲಯಾಳಂ ಡೈಲಾಗ್ ಕೂಡ ಜ್ಞಾಪಕ ಇಲ್ಲ. ಜ್ಞಾಪಕ ಇರೋದು ಆ ಕನ್ನಡ ಡೈಲಾಗ್.
ಹಾರ್ಟಲ್ಲಿ ಅದು ಕೂತ್ಕೊಂಡ್ಬಿಟ್ಟಿದ್ದೆ, ಹಾರ್ಟಿಂದ ಕೂತ್ಕೊಂಡ್ಬಿಟ್ಟಿದ್ದೆ.
ಭಯದಿಂದ ಹಯದಿಂದ ಬಂದಿದೆ. ಬಟ್ ನಾನಂತೂ ಕನ್ನಡ ಫೀಲ್ಡನ್ನು ಮರೆಯೋದೇ ಇಲ್ಲ, ಮರೆಯೋಕ್ಕಾಗಲ್ಲ ರೀ.
ಹ್ಞೂ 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 ಹ್ಞೂ
ಇಲ್ಲಿದೆ, ಹೋಗಲ್ಲ ಅದು.
ತಮ್ಮ
ಫ್ಯಾಮಿಲಿ ಇಲ್ಲ ನಿಮ್ಮ
ಹ್ಞೂ ಇಲ್ಲ, ಕರೀಲಿಲ್ಲ ಅಂದರೆ ಅವರಿಗೆ ನೀವು ಹೇಳಿದಾಗೆ ಅವರು ಎಲ್ಲಿದ್ದಾರೆ ಅಂತ ಒಂದು ಕ್ವಶನ್ ಮಾರ್ಕ್ ಇದೆ ಅಂತ ಕಾಣುತ್ತೆ. ಅಮೆರಿಕನಲ್ಲಿದ್ದಾರಾ, ಇಂಡಿಯಾನಲ್ಲಿದ್ದಾರಾ, ಮದ್ರಾಸ್ನಲ್ಲಿದ್ದಾರಾ, ಕೇರಳನಲ್ಲಿದ್ದಾರಾ ಅಂತ ಒಂದು ಅನುಮಾನ. ನಾನು ಮದ್ರಾಸ್ನಲ್ಲೇ ಇರೋದು.
ತಮ್ಮ ಒಂದು ಪರ್ಸ್ನಲ್, ತುಂಬ ನಿಮ್ಮ ಪರ್ಸ್ನಲ್ ಇನ್ ಸೆನ್ಸ್ ನಿಮ್ಮ ಫ್ಯಾಮಿಲಿ ಬಗ್ಗೆ ಏನು ಹೇಳ್ತಿಲ್ಲ.
ಇಲ್ಲ, ನಾನು ಪರ್ಸನಲ್ ಆಗಿ ಹೇಳೋದು ಅಂದರೆ ನನಗೆ ಪರ್ಸ್ನಲ್ ಹೇಳೋದು ನನಗೆ ಇಷ್ಟ ಇಲ್ಲ.
ಓಕೆ.
ಇಬ್ಬರು ಸನ್ಸ್ ಇದ್ದಾರೆ.
ಹ್ಞೂ
ಒಬ್ಬ ಆ್ಯಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು, then ಅವನು ಬೇಡ ಅಂತ ಹೋಗ್ಬಿಟ್ಟು ಯೂಟ್ಯೂಬ್ ಚಾನಲ್ ಅವನಿಗಿದೆ.
ಹ್ಞೂ
ಆಮೇಲೆ ಸೆಕೆಂಡ್ ಸನ್ ಮೆಡಿಸಿನ್ ಮಾಡ್ತಾ ಇದ್ದಾನೆ.
ಮೆಡಿಸನ್ ಅಂದರೆ ಮೆಡಿಕಲ್ ಓದ್ತಿದ್ದಾರೆ ಅವರು, ಡಾಕ್ಟರ್ ಆಗಬೇಕು ಅಂತ ಆಗಬೇಕು ಅಂತ.
ಹೌದು, ಹಾಂ, ಡಾಕ್ಟರ್ ಆಗಬೇಕು ಅಂತ.
ಹ್ಞೂ
ಅಮೆರಿಕನಲ್ಲಿದ್ದಾರೆ ಇಬ್ಬರು, ಅಮೆರಿಕನಲ್ಲಿದ್ದಾರೆ.
ಹ್ಞೂ ಓಕೆ ಮೇಡಮ್, ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆನಲ್ಲಿ ಎಷ್ಟು ಪಿಕ್ಚರ್ ಆ್ಯಕ್ಟ್ ಮಾಡಿದ್ರಿ?
ಹ್ಞೂ ಚಲಿಸುವ ಮೋಡಗಳು, ಅಪೂರ್ವ ಸಂಗಮ, ಎರಡು ನಕ್ಷತ್ರಗಳು, ಭಕ್ತ ಪ್ರಹ್ಲಾದ ಮಾಡಿದ್ದೀನಿ.
ಹ್ಞೂ ಹ್ಞೂ ಸೊ ಎರಡು ಸಿನಿಮಾನಲ್ಲಿ ಪುನೀತ್.
ಒಂದು ಫಿಲ್ಮ್ ಮಾಡಬೇಕಾಗಿತ್ತು. ಆ ಟೈಮ್ನಲ್ಲಿ ನನಗೆ ಹೆಲ್ತ್ ಪ್ರಾಬ್ಲಮ್ ಒಂದು ಒಂದು ಸರ್ಜರಿ ಆಯಿತು, ಅದಕ್ಕೆ ಅದು ಮಾಡೋಕ್ಕಾಗಲಿಲ್ಲ.
ಓಕೆ,
ಕಾಮನ ಬಿಲ್ಲು
ಕಾಮನ ಬಿಲ್ಲು, ಓಕೆ, ಅದು ಓಕೆ.
ಆ ಟೈಮ್ನಲ್ಲಿ ಸರ್ಜರಿ ಆಯಿತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ.
ಹ್ಞೂ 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 ಸೊ ಈಗ ಆ ಕಂಪನಿ ಅವ್ರ ಅವರ ಒಂದು ಕಂಪನಿನಲ್ಲಿ ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡಿದಾಗ ಎರಡು ಪಿಕ್ಚರ್ ಪುನೀತ್ ರಾಜ್ಕುಮಾರ್ ಜೊತೆನಲ್ಲಿ ಚೈಲ್ಡ್ಹುಡ್ ಆಗಿದೆ, ಅಂದರೆ ಅವರು ಸಣ್ಣವರಾಗಿದ್ದಾಗ ತಾವು ಆ್ಯಕ್ಟ್ ಮಾಡಿದ್ದೀರ.
ಹ್ಞೂ ಹೌದು ಹೌದು, ಚಲಿಸುವ ಮೋಡಗಳು, ಆ ಎರಡು ನಕ್ಷತ್ರಗಳು.
ಚಲಸು ಮೋಡಗಳ ಒಂದು, ಮತ್ತು ಎರಡು ನಕ್ಷತ್ರ, ಎರಡು ನಕ್ಷತ್ರದಲ್ಲಿ ಅವ್ರದ್ದೇ ಟೈಟಲ್ ಓರಿಯೆಂಟೆಡ್ ಕ್ಯಾರೆಕ್ಟರ್.
ಅದು ಅದು ಅದು
ಸೊ ಹೇಗೆ ಆ ಹುಡುಗನ ಬಗ್ಗೆ ನಿಮಗೆ ಏನು ಅನ್ನಿಸ್ತಾ ಇತ್ತು?
ಅಯ್ಯೋ ಅಯ್ಯೋ ಅದ್ರ ಬಗ್ಗೆ ಮಾತಾಡಿದ್ರೆ ಒಂದು ವಿಷಯ ಜ್ಞಾಪಕ. ಕಾಣದಂತ ಮಾಯವಾದನ ಸಾಂಗ್ ಇದೆ ಅಲ್ವಾ, ಮೈಸೂರು ಇದರಲ್ಲಿ ಶೂಟಿಂಗು, ಆ ರೋಡ್ ಬರೋದ್ರಲ್ಲಿ ಒಂದು ಟಿ ಬಿನಲ್ಲಿ ಶೂಟಿಂಗ್ ಶೂಟಿಂಗು.
ಎಸ್, ಇದು ಶ್ರೀರಂಗಪಟ್ಟಣದ ಮಧ್ಯ ಇದು ಮಾಡಿ ಸಂಗ ಸಂಗಮದ ಹತ್ರ ಮಾಡಿದ್ರು. ಹ್ಞೂ
ಸೊ ಶೂಟಿಂಗ್ ನಡೀತಾ ಇದೆ, ಕಾಣದಂತ ಮಾಯ ಸಾಂಗ್ ಆಯಿತು. ಸೊ ಸಾಂಗ್ ಆಯಿತು, ಶೂಟಿಂಗ್ ಫಿನಿಶ್ ಆಯಿತು.
ಹ್ಞೂ
ಹೋಗಪ್ಪ ಅಂದರು. ಆಗ ರಾಜ್ಕುಮಾರ್ ಸರ್, ಅವನು ಹೋಗಲ್ಲ ನೀನು ನೋಡು ಅಂದರು.
ಹ್ಞೂ
ಯಾಕೆ ಇರು ನೀನು, ಅಪ್ಪು ಶೂಟಿಂಗ್ ಫಿನಿಶ್ ಆಯಿತು ಹೋಗಿ. ಇಲ್ಲ ನಾನು ಆಮೇಲೆ ಹೋಗ್ತೀನಿ ಅಂದರು. ಸೊ ರಾಜ್ಕುಮಾರ್ ಸರ್, ನೀನಿದೆಯಾ ನೋಡು, ಅದಕ್ಕೆ ಅವನು ಹೋಗ್ತಾ ಇಲ್ಲ ಸರ್. ನೀನಂದರೆ ತುಂಬ ಇಷ್ಟ, ನೀನು ಈಗ ಪ್ರೊಡಕ್ಷನ್ ಹೋಗಿ ಅಪ್ಪು ಶೂಟಿಂಗ್ ಆಗೋಯ್ತು ಮರಿ ಹೋಗೋಣ ಅಂತ ಹೇಳಿ ನೋಡಿ, ಅವನ ಎಕ್ಸ್ಪ್ರೆಷನ್ ನೀನು, ಇಲ್ಲ ನಾನು ಆಮೇಲೆ ಹೋಗ್ತೀನಿ ಅಂತಾರೆ. ಕರೆಕ್ಟಾದ ಇವರು ಹೋಗಿ, ಅಪ್ಪು ನಿಮ್ಮದು ಶೂಟಿಂಗ್ ಆಗೋಯ್ತು, ಇಲ್ಲ ನಾನು ಆಮೇಲೆ ಹೋಗ್ ನಾನೇನಂತೆ ನಾನು ಯಾಕೆ ಸರ್ ನೀನಿದೆಯಾ ಅದಕ್ಕೆ ಅವನಲ್ಲಿದ್ದೀನಿ ಅಂತ ಅಂತ. ಸೊ ಆಮೇಲೆ ಅಪ್ಪು ಹೇಳಿದ್ರು ನನಗೆ ನೀವಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಆಗ ಒಂದ್ಸಲ ಒಂದು ಫಂಕ್ಷನಲ್ಲಿ ಹೇಳಿದರು, ಚಳಿ ಚಳಿ ಸಾಂಗ್ ನಿಮ್ಮ ಜೊತೆಲಿ ವರ್ಕ್ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ಆ ಟೈಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡುವಾಗ ನಾನು ಯು ಎಸ್ ಎನಲ್ಲಿ ಇದ್ದೆ.
ಹ್ಞೂ
ಸೊ ಅಯ್ಯೋ ಅಪ್ಪು ಆಗಲಿಲ್ಲ ಅಂತ.
ಹ್ಞೂ
ನಾನಂದರೆ ತುಂಬ ಇಷ್ಟ, ತುಂಬ ಇಷ್ಟ ಅಂದರೆ ತುಂಬ ಇಷ್ಟ, ಅದು ನನಗೆ ಗೊತ್ತು.
ಹ್ಞೂ
ಅದು ಅದು ರಾಜ್ಕುಮಾರ್ ಸರ್ ಬೇರೆ ಕಿಂಟಲ್ ಮಾಡ್ತಾ ಇರ್ತಾರೆ, ಶೂಟಿಂಗ್ ಎಷ್ಟೇ ಟೈಮ್ ಆಗಲಿ ನೀನು ಹೋಗೋವರೆಗೆ ಅವನು ಹೋಗಲ್ಲ ಅಂತಾರೆ ಅವರು.
ಹ್ಞೂ ಹ್ಞೂ So he is a fan of you.
ಅಯ್ಯೋ ಹೌದು, fan of main.
Okay okay.
ಆಮೇಲೆ
ಹ್ಞೂ
ಒಂದು ಫಂಕ್ಷನಲ್ಲಿ ಮೀಟ್ ಮಾಡಿದೆ. ರಾಧಿಕಾ ಮಗಳು ಮದುವೆನೆಲ್ಲ ಮೀಟ್ ಮಾಡುವಾಗ, ಆಂಟಿ ನೆಕ್ಸ್ಟ್ ಫಿಲಮ್ ವರ್ಕ್ ಮಾಡಬೇಕು, chali chali ಸಾಂಗ್ ಮಿಸ್ ಆಯಿತು, ನೆಕ್ಸ್ಟ್ ವರ್ಕ್ ಮಾಡಬೇಕು ಅಂದರು.
ಹ್ಞೂ ಹ್ಞೂ
ಅದರಲ್ಲಿ ನ್ಯೂಸ್ ಬರುವಾಗ ಫಸ್ಟು ನಾನು ನಂಬಲಿಲ್ಲ.
ಹ್ಞೂ
because ನಮ್ಮ ಚಾನಲ್ ಯೂಟ್ಯೂಬು ಇದೆಲ್ಲ ನೋಡಿದರೆ ಸುಮ್ಮ ಸುಮ್ಮನೆ ನ್ಯೂಸ್ಗಳು ಬರ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಪ್ಪ ಅಂತ ನಾನು, ಖಂಡಿತ ಅದು ನ್ಯೂಸ್ ಸಾಧ್ಯನಲ್ಲ ಅಂದರು. ಆಮೇಲೆ one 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 minute ನನಗೊಂಥರ ಆಯಿತು.
ಯಾಕಂದ್ರೆ ನೀವು ಆತನ ಮಗುವಿಂದ ಎಲ್ಲ ಜೊತೆನಲ್ಲಿ ನೋಡಿರ್ತೀರ, ಮೇ ಬಿ ಎತ್ಕೊಂಡು ತಿರ್ಗಾಡಿರ್ತೀರ, ಎತ್ಕೊಂಡು ತಿರ್ಗಾಡಿರ್ತೀರ.
ಆ ನನ್ನ ಅಪ್ಪುನ, ಹೌದು, ಅಣ್ಣ ತುಂಬ ಕ್ಲೋಸು, ನನ್ನ ಅಪ್ಪನ ಇಲ್ಲಪ್ಪ ಅಂತ ನನಗೊಂಥರ ಆಯಿತು.
ಹ್ಞೂ
ಕೆಲವು ವಿಷಯಗಳು ನಿಮಗೆ ನಂಬಕ್ಕಾಗಲ್ಲ, ಹಂಗ ಹೊಡಿತರ ಆಗುತ್ತೆ ನೋಡಿ, ಆ ಥರ ಆಯಿತು ನನಗೆ, ನಂಬಕ್ಕಾಗಲಿಲ್ಲ.
ಹ್ಞೂ ಹೌದು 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 ಹ್ಞೂ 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 ಖಂಡಿತ ಖಂಡಿತ ಖಂಡಿತ.
ಇನ್ನೂ ಅದನ್ನು ಯೋಚನೆ ಮಾಡಿದರೆ ಒಂಥರ ಆಗುತ್ತೆ. ಹೌದೌದು ಹೌದೌದು,
ಅದು ಏನಂದರೆ, ಈಗ ನೀವು ಹೇಳಿದ್ರಲ್ಲ, ರಾಜ್ಕುಮಾರ್ ಸರ್ ಹೇಳಿದ್ರು ನೀ ಇರೋವರೆಗೂ ಹೋಗಲ್ಲ.
ಹೋಗಲ್ಲ ಅಂತ.
ಸೊ ಒಂದು ಆ ವರ್ಷನ್ನು ಓಕೆ ಇರ್ಬೋದು, ಬಟ್ ಆತನಿಗೆ ಏನಾಗಿತ್ತು ಅಂದರೆ, ನನಗೆ ತಿಳಿದ ಮಟ್ಟಿಗೆ ಒಂದು ವರ್ಷದ ಮಗುವಿಂದಲೂ ಅವರು ಶೂಟಿಂಗಲ್ಲಿ ಅಟೆಂಡ್ ಮಾಡಿದ್ ಅದು ಒಂಥರ
ಹಾಂ, ಹೌದೌದೌದು. ವಸಂತ ಗೀತೆ ತಾನೇ ಫಸ್ಟ್ ಫಿಲಮ್.
ಎಸ್ ಅಲ್ಲ, ಅದಕ್ಕೂ ಮುಂಚೆ ಪ್ರೇಮದ ಕಾಣಿಕೆ ಅಂತ ಅನಿಸುತ್ತೆ, ಒಂದು ಆರು ತಿಂಗಳ ಮಗುನೇನೋ ಅದಾದಮೇಲೆ ವಸಂತ ಗೀತ, ಅದಾದಮೇಲೆ ವಸಂತ.
ಹೌದು. ಹಾಂ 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 ಹಾಂ, ಫ್ರಾಕ್ ಎಲ್ಲ ಇಟ್ಕೊಂಡು, ಅದು ಹ್ಞೂ,
ಸೊ ಆತನಿಗೆ ಏನಾಗಿರುತ್ತೆ, ಸಣ್ಣ ಮಗುವಿಂದನೂ ಚಿತ್ರದಲ್ಲಿ ಬೆಳಗ್ಗೆ ಎದ್ದು ಇಡ್ಲಿ ವಡೆ ಸಾಂಬಾರು ದೋಸೆ ಪೂರಿ ತಿಂದು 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 ಅದೇ ಕಾನ್ಸಂಟ್ರೇಷನ್ನು.
ಹೌದೌದು ಹೌದೌದು, ಕರೆಕ್ಟ್ ಕರೆಕ್ಟ್, ಹೌದೌದು.
ಆ ಶೂಟಿಂಗ್ ಅನ್ನೋದು ಒಂಥರ ಹೋಗಲಿಲ್ಲ ಅಂದರೆ ಅವ್ರಿಗೆ ಇರೋಕೆ ಆಗ್ತಿರ್ಲಿಲ್ಲ ಅನಿಸುತ್ತೆ.
ಸೊ ಆ ಪಿಕ್ಚರ್ಸ್ ಎಲ್ಲ ವರ್ಕ್ ಮಾಡುವಾಗ ಎಷ್ಟು ಹ್ಯಾಪಿ ಆಗಿತ್ತು ಗೊತ್ತಾ, ಅಯ್ಯಯ್ಯೋ ಜಾಲಿ ಆಗಿತ್ತು ಕೂತ್ಕೊಂಡು ಮಾತಾಡೋದು.
ಹ್ಞೂ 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 ಹ್ಞೂ
ಅಪ್ಪು ಒಂದು ಸಾಂಗ್ ಹೇಳಿದ ತಕ್ಷಣ ಸಾಂಗ್ ಹಾಡ್ತಾನೆ, ಒಂದು ಡ್ಯಾನ್ಸ್ ಹೇಳಿದ ತಕ್ಷಣ ಡ್ಯಾನ್ಸ್ ಮಾಡ್ತಾರೆ, ಆ ಥರ ಇತ್ತು.
ಹ್ಞೂ
ಬಟ್ ಟೋಟ್ಲಿ ಅವರ ಫ್ಯಾಮ್ಲಿ ನಾನು ತುಂಬ ಕ್ಲೋಸ್, ತುಂಬ ಕ್ಲೋಸ್.
ತುಂಬ ಕ್ಲೋಸ್.
ಪಾರ್ವತಮ್ಮನೂ ಸರಿ, ಮನೇಲಿ ಹೋದರು ತುಂಬ ಕ್ಲೋಸ್.
ಹ್ಞೂ
ಆಗಾಗ ಮನೆಗೆ ಹೋಗೋದೆಲ್ಲ ಶಿವ, ರಾಘವೇಂದ್ರ ಎಲ್ಲರೂ ತುಂಬ ಕ್ಲೋಸ್.
ಹ್ಞೂ
ಹೌದು. ಸೊ ಏನೋ ಒಂದು ಕನೆಕ್ಷನ್ ಇರೋ ಥರ ಇತ್ತು. ನನ್ನ ಮಕ್ಕಳು ಇಬ್ಬರು ರಾಜ್ಕುಮಾರ್ ಸರ್ ಅವರನ್ನು ಮೀಟ್ ಮಾಡಿದರು.
ಹ್ಞೂ ಓಕೆ.
ಅವರು ಮೀಟ್ ಮಾಡುವಾಗ I think ನನ್ನ second son was four years ಏನೋ, ಫೋಟೋ ಎಲ್ಲ ತೆಗೆದು ಅಷ್ಟು ನನಗೆ ಅವರಂದರೆ ಅಷ್ಟು ಪ್ರೀತಿ, ಅಷ್ಟು ರೆಸ್ಪೆಕ್ಟ್ ಇತ್ತು.
ಹಾಂ. ಹ್ಞೂ
ಅಲ್ಲ, ಅಪ್ಪು ತುಂಬ ಕ್ಲೋಸ್.
ಹ್ಞೂ ಹ್ಞೂ <laughs> ಏನಾಗ್ತಿತ್ತು ಅಂದರೆ, ಸೊ ಈಗ ಆ ಸಣ್ಣ ಹುಡುಗನಲ್ಲಿ ಅಷ್ಟು ಚಾಕುಚಕ್ಯತೆಯಿಂದ ನಟಿಸ್ತಾನಲ್ಲ ಅನ್ನೋದೇ ಒಂದು ಎಲ್ರಿಗೂ ಒಂದು ಇದಿತ್ತು. ಆಮೇಲೆ ಆತನ ನಾವು ಕಳ್ಕೊಂಡ ದಿವಸ ಏನಾಗಿದೆ, ನಮ್ಮ ಮನೆಯಲ್ಲಿ ಒಂದು ಮಗುನ ನಾವು ಕಳ್ಕೊಂಡಿದ್ದೀವಿ ಅನ್ನೋ ಫೀಲ್ ಎಂಟೈರ್ ಕರ್ನಾಟಕ ಆ ಥರ ಇದಾಯ್ತು.
ಹೌದು, ಆ ಫೀಲ್ ಎಲ್ಲರೂ ಮನಸ್ಸು, ಎಲ್ಲರೂ ಇಂಡಸ್ಟ್ರಿ ಕರ್ನಾಟಕದಲ್ಲಿ ಆ ಫೀಲ್ ಇತ್ತು.
Yes madam, ಎಸ್.
correct, ನೀವು ಹೇಳಿದ್ದು ನಿಜ. ನನ್ನ ಮನೇಲಿ ಒಬ್ಬರು ಹೋದರು, ಆ ಒಂದು ಫೀಲಿಂಗ್ ಬಂತು, ಅದು ಒಂಥರ ಆಯಿತು. ನಾನು ನಾನು ರಾಧಾಗಲ್ ಅದೆಲ್ಲ ಸುಮ್ಮನೆ ನ್ಯೂಸ್ ಇರಬೇಕು, ಅದೆಲ್ಲ ನಂಬೇಡಿ ಅಂದರು ಫಸ್ಟು, ಆಮೇಲೆ ಹೇಳಿದರು ನಿಜ ಅಂತ.
ಹ್ಞೂ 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 ಅದು ಯಾಕಾಗ್ತಿತ್ತಂದರೆ, ಅದೇ ಒಂದು ವರ್ಷದ ಮಗುವಿಂದಲೂ ಆನ್ ಸ್ಕ್ರೀನ್ ಜನ ಆತನ ನೋಡಿದ್ರು.
ಕರೆಕ್ಟ್.
ಇಡೀ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಿದ್ದಷ್ಟು ಫ್ಯಾನ್ ಫಾಲೋಯಿಂಗ್ ಮೇ ಬಿ ಮತ್ತೆ ಇನ್ಯಾವ ಹೀರೋಗೂ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ.
ಕರೆಕ್ಟ್. ಇರಲ್ಲ, ಇರಲ್ಲ, ಇರಲ್ಲ.
ಅವರಿಂದನೇ ಕನ್ನಡ ಚಿತ್ರರಂಗ ಭಾರತ ದೇಶದಾದ್ಯಂತ ಗುರುತಿಸ್ಕೊಳ್ಳಾಗಿತ್ತು.
ಹೌದು,
ಸೊ ಅಲ್ಲಿ ಅದೇನಾಗಿದೆ, ನಮ್ಮನೆ ಮಗ, ಪ್ರತಿಯೊಂದು ಫ್ಯಾಮ್ಲಿನಲ್ಲೂ ಅದು ಬಂದು ಬಿಡ್ತದ್ದು.
ಕರೆಕ್ಟ್. ಹೌದು, ಅದು ಎಲ್ಲರೂ ನಮ್ಮ ಅಪ್ಪು ಅಂತ ತಾನೇ ಹೇಳೋದು.
ಎಸ್,
ಅದೇ ಜಸ್ಟ್ ಅಪ್ಪು ಅಲ್ಲ, ನಮ್ಮ ಅಪ್ಪು, ನಮ್ಮ ಅಪ್ಪು ಇದ್ದಾರೆ ಅಲ್ವಾ, ಆ ಥರ ಅದು.
you won't believe madam, ಒಂದು government B T S bus ಅಥವಾ K S R T C bus ಏನೋ ಗೊತ್ತಿಲ್ಲ, ಇವ್ರದ್ದು ನಂದಿನಿ ಹಾಲ್ಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರು ಯಾರು, ಪುನೀತ್ ರಾಜ್ಕುಮಾರ್ ಅವರು.
ಹ್ಞೂ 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 ಹ್ಞೂ
ಸೊ ಅವ್ರು ಹೋದ ಮಾರನೇ ದಿವಸನೇ ಯಾವುದೋ ಬಸ್ ಮೇಲೆ ಅವ್ರದ್ದು ಫೋಟೋ ಇರೋದು ತೋರಿಸಿದ್ರು. ಒಂದು ಓಲ್ಡ್ ಏಜ್ ಅಜ್ಜಿ ತನ್ನ ಸೀರೆ ಸರಕು ತಗೊಂಡು ಆ ಫೋಟೋನ ಒರೆಸ್ತಾ ಇದ್ರು.
ಹ್ಞೂ ಅಚ್ಚೋ ಶೋ
ಸೊ ಈ ದೃಶ್ಯಗಳನ್ನೆಲ್ಲ ನಾವು ನೋಡಿರೋದ್ರಿಂದ ಏನಾಗುತ್ತೆ, we feel bad, we feel very bad actually.
bad.
ತಮ್ಮ ಬೇರೆ ಎಕ್ಸ್ಪೀರಿಯನ್ಸ್ ಹೇಗೆ, ಏನು?
ಬೇರೆ ಎಕ್ಸ್ಪೀರಿಯನ್ಸ್ ಏನಿಲ್ಲ ನನಗೆ.
ಹ್ಞೂ ಹ್ಞೂ
ನನ್ನ ಸಿನಿಮಾ ಅಂದರೆ ನನಗೆ ಇಷ್ಟ. ನನಗೆ ಆರೋಗ್ಯ ದೇವರು ಕೊಟ್ಟಿರೋವರೆಗೂ ಕ್ಯಾಮರಾ ಮುಂದೆ ನಾನಿರಬೇಕು ಅನ್ನೋದು ನನಗೆ.
ಹ್ಞೂ
ಹಿಂದೆ ಬೇಡ, because direction ಅದು ಇದೆಲ್ಲ ಹೋಗ್ತಾಯಿಲ್ಲ. ಅಯ್ಯಪ್ಪ, ನಾ ಡೈರೆಕ್ಷನ್ ಅದೇನು ನನಗೆ ಬೇಕಾಗಿಲ್ಲ. ಪಾಪ ಎಲ್ಲ ಡೈರೆಕ್ಟರ್ಗಳಿಗೂ ನನಗೆ ನನ್ನ ನನ್ನ ನಮಸ್ಕಾರ. ಅವರ ಟೆನ್ಷನ್ ಇದೆ ನೋಡಿ, captain of the ship. Direction ಬೇಡ, ಕ್ಯಾಮರಾ ಮುಂದೆ ಚಿಕ್ಕ ಫ್ರೇಮ್ ಆದರೂ ಸರಿ, ಟಿ ವಿ ಆದರೂ ಸರಿ, ಸಿನಿಮಾ ಆದರೂ ಸರಿ, acting is same, acting is same, ಎಲ್ಲ ಸರಿ.
ಹ್ಞೂ ದೊಡ್ಡ yes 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 of course acting lighting ಎಲ್ಲವೂ ಒಂದೇ, ಕ್ಯಾಮ್ರಾ ಮಾತ್ರ ಡಿಫ್ರೆಂಟ್ ಅಷ್ಟೇ.
ಅದು ನನಗೆ ಆರೋಗ್ಯ ಇರೋವರೆಗೂ ನಾನು ಕ್ಯಾಮರಾ ಮುಂದೆ ಇರಬೇಕು, ಎಲ್ಲ ಲ್ಯಾಂಗ್ವೇಜು ವರ್ಕ್ ಮಾಡ್ತಾ ಇರಬೇಕು, ಅದೇ ನನ್ನ ಆಸೆ.
ಯಾವತ್ತಾದರೂ ನೀವು ಕನ್ನಡ ಚಿತ್ರರಂಗದಲ್ಲಿ ಅಭಿನಯಿಸಿ ಆದ ಮೇಲೆ ನಿಮ್ಮ ವಾಯ್ಸ್ನ ಭೇಟಿಯಾಗಿದ್ರ? ಡಬ್ಬಿಂಗ್ ಮಾಡ್ತಾ ಇದ್ದಂಥ ಲೇಡಿನ, ಜಯಶ್ರೀ ಮೇಡಮ್?
ಹೌದು, ಅವರು ಜಯಶ್ರೀ ಇಲ್ಲ ಇಲ್ಲ, ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ.
ಹ್ಞೂ ಯಾವತ್ತೂ ಭೇಟಿಯಾಗಿಲ್ಲ. ಅಂದರೆ
ಜಯಶ್ರೀ ಒಬ್ಬರು, ಇನ್ನೊಬ್ಬರು ಇಬ್ಬರು ಮಾಡಿದರು, Gayatri
Gayathri Gayathri Prabhakar, Gayathri but maximum I think Jayashree ಅವರು ನಿಮ್ಮ ವಾಯ್ಸ್ ಕೊಟ್ಟಿದ್ದು ಅನ್ಸುತ್ತೆ.
Jayashree. ಏನು ಮ್ಯಾಚ್ ಆಯ್ತಲ್ಲ.
ಅದು ಹೇಗಾಗಿರ್ತಿತ್ತು ಅಂದರೆ, ಸೊ ಅಂಬಿಕಂದೇ ವಾಯ್ಸ್ ಅದು, ನೀವು ಬೇರೆ ಜನಗಳಿಗೆ ಅವ್ರು ಬೇರೆಯವ್ರು ಡಬ್ಬಿಂಗ್ ಮಾತಾಡಿದ್ದಾರೆ ಅಂತ ಅನ್ನಿಸ್ತಾ ಇರಲಿಲ್ಲ.
ಹೌದೌದು, ಮಾತಾಡ್ದಂಗೆ ಗೊತ್ತಾಯ್ತಲ್ಲ. Because Ambareesh Ambika work ಮಾಡಿದರೆ ಅವರ ಹೆಸರು ಅರ್ಜುನ್, ಇಲ್ಲಾಂದ್ರೆ ಅಮರ್, ನಾನು ಆಶಾ.
ಎಸ್, ಹ್ಞೂ ಕರೆಕ್ಟ್.
ಹೌದು, ಸೊ ಆಶಾಗೆ ಈ ಮನೆ ಅದು.
ಜಯಶ್ರೀ ಮೇಡಮ್ ಅವರು ತುಂಬ ಪಿಕ್ಚರ್ನಲ್ಲಿ ನಿಮಗೆ ವಾಯ್ಸ್ ಕೊಟ್ಟಿದ್ದಾರೆ.
ಅದು ಹೌದು
ವಾಯ್ಸ್ ತುಂಬ ಪಿಕ್ಚರ್ನಲ್ಲಿ ಜನಕ್ಕೆ ಹೇಗಾಗೋಯ್ತಂದರೆ ಶಾರೀರ ಶರೀರ ಎರಡೂ ಬೇರೆ ಅನ್ನೋದೇ ಗೊತ್ತಿರಲಿಲ್ಲ ಯಾರಿಗೂ, ಯಾರಿಗೂ ಗೊತ್ತಿರಲಿಲ್ಲ.
ಹೌದೌದು ಹೌದೌದು ಹೌದು ಹೌದು. ಈ ಕನ್ನಡದಲ್ಲಿ ತುಂಬ ಒಳ್ಳೆ ಕ್ಲೋಸ್ ಫ್ರೆಂಡ್ಸ್ ವಜ್ರಮುನಿ ಅವರೆಲ್ಲ ಎಷ್ಟು ಕ್ಲೋಸ್ ಅಂದರೆ ಅಯ್ಯಯ್ಯಯ್ಯೋ.
ಎಲ್ಲ ಅವನ್ನೆಲ್ಲ ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಹೌದು, ಅವರ ಓನ್ ಪಿಕ್ಚರ್ ನಾನು ವರ್ಕ್ ಮಾಡಿದೆ.
ಹ್ಞೂ
ಸೊ ಶ್ರೀನಾಥ್ ಅವರು, ಅವರ ಫ್ಯಾಮಿಲಿ, ರಾಜ್ಕುಮಾರ್ ಅವರು, ಅವರ ಫ್ಯಾಮಿಲಿ ಎಲ್ಲ ತುಂಬ ಕ್ಲೋಸ್ ಫ್ರೆಂಡ್ಸ್, ತುಂಬ ಕ್ಲೋಸ್ ಫ್ರೆಂಡ್ಸು.
ಅವರು ಅನಂತನಾಗ್ ಅವ್ರ ಜೊತೆ ಗಾಯತ್ರಿ ಮದುವೆ ವರ್ಕ್ ಮಾಡಿದೆ.
ಗಾಯತ್ರಿ ಮದುವೆ, ಕರೆಕ್ಟ್.
ಗಾಯತ್ರಿ ಮದುವೆ ವರ್ಕ್ ಮಾಡಿದೆ.
ಗಾಯತ್ರಿ ಮಲ್ ಬಿ ಮ ಬಿ ಮಲ್ಲೇಶ್ ಸರ್ ಡೈರೆಕ್ಟ್ರು.
ಆಮೇಲೆ ಹೌದು, ಆಮೇಲೆ ಇದು ಅತಿರಥ ಮತ ಮಹಾರಥ, ನಾನು ಮಲಯಾಳಂ ಮಾಡಿದ ಪಿಕ್ಚರ್ ರಿಮೇಕ್ ಮಾಡಿದಾರಲ್ಲ ಪೆರೇಲ ಡೈರೆಕ್ಟ್ರು, ರಾಜ ರಾಜಾವಿಂದ ಮಗನ್ ರೀಮೇಕ್, ಪ್ರಭಾಕರ್ ಅಂಡ್ ಇವರು ಇವರು ಆ್ಯಕ್ಟ್ ಮಾಡಿದ್ರು.
ಪೇರಲ್ ಅಂತ ಹೇಳಿ. ಓಕೆ, ಅದೇ ಪ್ರಭಾಕರ್ ಸರ್ ಮತ್ತು ಅನಂತ್ನಾಗ್ ಸರ್ ಆ್ಯಕ್ಟ್ ಮಾಡಿದರು.
ಹೌದು, ಆ್ಯಕ್ಟ್ ಮಾಡಿದ್ರು. ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ.
ಅವಾಗ ಆವಾಗ ನನ್ನ ಸ್ವಂತ ಸಿನಿಮಾ ಭರತ್ ಅಂದ್ಬಿಟ್ಟು ಶೂಟಿಂಗ್ ನಡೀತಿತ್ತು. ಆ ಮೊಮೆಂಟಲ್ಲಿ ಅವರು ಕನ್ಫರ್ಮೇಷನ್ ಮಾಡೋಕ್ಕೆ ಬ ಪ್ರಭಾಕರ್ ಸರ್, ಭರತಲ್ಲಿ ಪ್ರಭಾಕರ್ ಸರ್.
ಭರತ್ ಯಾರು? ಪ್ರಭಾಕರ್. ಹಾಂ.
ಅದು ನನ್ನ individual first production after my father death.
ಹ್ಞೂ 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 Lokesh ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ.
After my
ಎಲ್ಲರ ಜೊತೆ, ಎಲ್ಲ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ.
ನೀವು ಬ ಪ್ರಭಾಕರ್ ಸರ್ ಜೊತೆ ಎರಡೇ ಸಿನಿಮಾ ಅನಿಸುತ್ತೆ, ಕಿರಾತಕ ಒಂದು, ಆ, ಅತಿರಥ ಮಹಾರಥ
ಕಿರಾತಕ ಇದು, ಆಮೇಲೆ ಹಾಂ ಮಿಕ್ಕಿದ ಮ ಚಕ್ರವ್ಯೂಹದೆಲ್ಲ ಕಾಂಬಿನೇಷನ್ ಇರಲಿಲ್ಲ.
Combination, correct.
But ಧರ್ಮಾತ್ಮನೂ ಕಾಂಬಿನೇಷನ್ ಹಾಂ ಧರ್ಮಾತ್ಮ ಕಾಂಬಿನೇಷನ್ ಇತ್ತು.
ಹಾಂ, ಓಕೆ, ಹ್ಞೂ ಹ್ಞೂ
ಪೊಲೀಸ್ ಆಫೀಸರ್ ಆಗು ಬರ್ತಾರೆ, ಪ್ರೀಸ್ಟ್ ಆಗು ಬರ್ತಾರಲ್ಲ, ಎರಡು character.
ಕರೆಕ್ಟ್ ಕರೆಕ್ಟ್ ಹೌದು, ಎರಡು ಕ್ಯಾರೆಕ್ಟರ್ ಧರ್ಮಾತ್ಮನಲ್ಲಿ.
Malayalam remake, Malayalam remake, Tamil ನಾನು ಆ್ಯಕ್ಟ್ ಮಾಡಿದ್ದ ಪಿಕ್ಚರ್ ರೀಮೇಕ್.
Correct correct. ಹ್ಞೂ, ಅವರು ಅವರು ರಾಜನ್ ಅಂತ ಹೇಳಿ producer, is my friend on those days.
ಹ್ಞೂ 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 ಹ್ಞೂ.
Chitraloka Chitraloka.